ಇನ್ನು ನಮ್ಮ ಮಾಜಿ ಸಿ ಎಂ Bommai ಯವರು ನಮ್ಮ Siddaramaiah ಗಂಡಸ್ತನಕ್ಕೆ ಸವಾಲು ಹಾಕ್ತಾ ಇದ್ದಾರೆ. ಯಾಕಿಂತ ಮಾತನ್ನು ಮಾತಾಡ್ತಾರೋ ಗೊತ್ತಿಲ್ಲ, ಆದರೆ ಸವಾಲು ಹಾಕಿದ್ದೀನಿ ಸುಳ್ಳಲ್ಲ. ನಿಜವಾಗಿಯೂ ಇವರು ಗಂಡಸರಾಗಿದ್ದರೆ ಬರದ ಪರಿಹಾರ ಮಾಡಲಿ. ಈಗ ನನ್ನ ಅವಧಿಯಲ್ಲಿ ನಾನು ಆವತ್ತಿನ ಪ್ರವಾಹಗಳು, ನದಿ ಪ್ರವಾಹಗಳಿಗೆ ಸಹಿತ ಎರಡೆರಡು ಸಲ ಪರಿಹಾರ ಪರಿಹಾರಗಳನ್ನು ಹುಡುಕಿಕೊಟ್ಟಿದ್ದೀನಿ. ಇವತ್ತು Siddaramaiah ನವರು ಬರಕ್ಕನ್ನು ಪರಿಹಾರ ಕೊಟ್ಟರೆ ತಮ್ಮ ಶಕ್ತಿ ತೋರಿಸಲಿ, ಅಂದರೆ ಗಂಡಸರ ಶಕ್ತಿ ತೋರಿಸಲಿ ಅಂತ ತಿಳ್ಕೊಂಡಿದ್ದಾರೆ. ಈ ಗಂಡಸ್ತನಕ್ಕೂ ಈ ಪರಿಹಾರಕ್ಕೂ ಸಂಬಂಧ ಇಲ್ಲ, ಆದರೂ ಅವ್ರು ಹೇಳಿದ್ದಾರೆ. ಅವ್ರ ಮಾತನ್ನು ತಮಗೆ ಹೇಳಬೇಕಾಗ್ತದೆ. ಆದ್ರೆ ಇವರು ಏನಪ್ಪ ಅಂತಂದ್ರೆ ಹೇಳೋ ಉದ್ದೇಶ ಏನಪ್ಪ ಅಂತಂದ್ರೆ, ಬರ ಪರಿಹಾರಕ್ಕೆ ನೀವು ಮೊದಲು ಮಾಡ್ರಿ, ಅದನ್ನು ಕೊಡ್ರಿ, ನಂತರ ಕೇಂದ್ರ ಸರ್ಕಾರ ಕೊಡ್ತಾರೆ ಅನ್ನೋ ಮಾತನ್ನು ಮಾತಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ Siddaramaiah ನವರು ನಮಗೆ ಒಂದು ಕಾಸು ಚಿಕ್ಕಾಸು ಬಂದಿಲ್ಲ ಸೆಂಟ್ರಲ್ ಗೌರ್ಮೆಂಟ್ನಿಂದ ಅಥವಾ ಕೇಂದ್ರದಿಂದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವರು ಉತ್ತರ ಕೊಟ್ಟ, ಕೇಂದ್ರ ಸರ್ಕಾರಕ್ಕೆ ನಾನು ಆವತ್ತೂ ಆರೋಪ ಮಾಡಲಿಲ್ಲ, ನಾನು ಇವತ್ತು ಮಾಡ್ತಾ ಇಲ್ಲ, ಅದ್ರದ್ದೇನೂ ಅವಶ್ಯಕತೆ ಇಲ್ಲ. ಇದೆಲ್ಲ ಈ ಗ್ಯಾರಂಟಿಗಳಿಗೆ, ವ್ಯರ್ಥ ಗ್ಯಾರಂಟಿಗೆ ದುಡ್ಡು ಹಾಕಿದ್ದಕ್ಕಾಗಿ ಖಜಾನೆ ಖಾಲಿ ಆಗ್ಯದ. ಅದಕ್ಕೆ ಬರ ಪರಿಹಾರದ ದುಡ್ಡು ಇವರು ಅದಕ್ಕೆ ಹಾಕಿದ್ರಿಂದಾಗಿ ನಮ್ಮ ಖಜಾನೆ ಖಾಲಿ ಆಗ್ಯದ. ಅದಕ್ಕಾಗಿ ಮೊದಲದೆಲ್ಲ ಬಿಟ್ಟು ಈ ಬರ ಪರಿಹಾರ ಮಾಡಲಿ.